ಮಾನ್ವಿ ಪುರಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ ಮೂರನೇ ಸಾಲಿನವರೆಗೂ ರಾಘವೇಂದ್ರ ಅವರು ಕ್ರಿಯಾಯೋಜನೆಯಲ್ಲಿ ಮಾಡಿಲ್ಲ, ಜನರಿಗೆ ಸೌಲಭ್ಯಗಳು ಮುಟ್ಟೋದು ಯಾವಾಗ ಎಂದು ಪುರಸಭೆಯ ವಿರೋಧ ಪಕ್ಷದ ನಾಯಕ ಮಹೇಂದ್ರ ನಾಯಕ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಡಿ ವೀರೇಶ ನೇತೃತ್ವದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಬಡವರಿಗೆ ಯೋಜನೆಗಳು ಸಿಗುತ್ತವೆ ಎಂದು ಪುರಸಭೆಯಿಂದ ಅರ್ಜಿ ಕರೆಯಲಾಗುತ್ತದೆ, ಆದರೆ ಕ್ರಿಯಾ ಯೋಜನೆಯನ್ನ ತಯಾರಿಸದ ಕಾರಣ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸಿಲಿಂಡರ್ ಯಾವಾಗ ಕೊಡುತ್ತೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇದು ವರ್ಷದ್ದು ಈ ಯೋಜನೆ ಮಾಡೇ ಇಲ್ಲ ಸರ್. ಆಕ್ಷನ್ ಪ್ಲಾನ್ ಅದ್ರ ಇದ್ರ ಕೂಡಿಸಿ ಈಗ ತೋರಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ತೋರಿಸ್ತಾರೆ. ಅದೆಷ್ಟು ಕರ್ ಕರ್ತವ್ಯ ನಿರ್ಲಕ್ಷ್ಯ ಮಾಡ್ತಾರೆ ಅಂಬುದು ಇಲ್ಲಿ ಕಾಣ್ತದೆ ಸರ್. ಆಮೇಲೆ ನಾವು ಈಗಾಗಲೇ ಲಾಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತೀವಿ, ಎ ಸಿ ಮೇಡಮ್ ಇದ್ದಾಗ ಹೇಳ್ತೀವಿ, ಹೊಲಿಗೆ ಯಂತ್ರ ಮಹಿಳೆಯರಿಗೆ ಕೊಡ್ರಿ ಅಂತ. ಅದು ಯಾವ್ದೋ ಒಂದು ಸರ್ಕ್ಯುಲರ್ ತೋರಿಸ್ತಾರೆ, ಬರಲ್ಲ ಬರಲ್ಲ ಅಂತ. ಈಗಾಗಲೇ ಕೊಪ್ಪಳ ಮತ್ತೆ ಲಿಂಗಸ್ಗೂರು ಇದರಲ್ಲಿ ನಗರಸಭೆಯಲ್ಲಿ ಕೊಟ್ಟಿದೆ. ಕಟಿಂಗ್ಸ್ ಇದೆ, ಪೇಪರ್ ಬೇಕಾದ್ರೆ ನೋಡ್ಕೆ.
ಸರ್, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಸರ್, ಎಸ್ ಟಿ ಜನಾಂಗ, ಎಸ್ ಸಿ ಜನಾಂಗ ಸರ್.
ಹಾ, ನಾ ಓಟ್ ಎಷ್ಟು ಕಾಯ್ದಿರಿಸಿದ್ರಿ ಟೋಟಲ್ ನೀವು?
ಸರ್
ಟೋಟಲ್ ಎಲ್ಲ ಕೂಡಿ ಎರಡು ವರ್ಷದ್ದು twenty four point one zero, seven point two five ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಟೋಟಲ್ ಮೊತ್ತ ಎಷ್ಟು? ಅದರಲ್ಲಿ ಗ್ಯಾಸ್ ಸಹಾಯಧನಕ್ಕೆ ಎಷ್ಟು ಇಟ್ರಿ, ವೈದ್ಯಕೀಯಕ್ಕೆ ಎಷ್ಟು ಇಟ್ರಿ, ವಿವರಣೆ ಕೊಡ್ರಿ. ಇದು ಸಬ್ಜೆಕ್ಟ್ ಇದು ನಿಮ್ದು. ಒಂದೇ ವಿಷಯ ಹೇಳಿ ನುಗ್ಸಕ್ಕೆ ಹೋಗ್ಬೇಡ್ರಿ.
ಸರ್, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏಳು ಲಕ್ಷ ಇಪ್ಪತ್ತೆಂಟು ಸಾವಿರ ಸರ್.
ಹಾ,
ಸರ್, ಇಪ್ಪತ್ನಾಲ್ಕು ಇಪ್ಪತ್ತೈದು
ಎರಡು
ಸರ್, ಒಂದು ವರ್ಷ ಸರ್.
ಇಪ್ಪತ್ತೊಂದು ಇಪ್ಪತ್ತೆರಡು ಹೇಳ್ರಿ. ಜವಾಬ್ದಾರಿ ನೀವು ಸಂಬಂಧಪಟ್ಟ ಅವ್ರಿಗೆ ಫೈಲ್ ಕೊಡ್ರಿ. ಇಲ್ಲದ್ರೆ ಅವ್ರಿಗೆ ಮೀಟಿಂಗ್ ಮೊದಲೇ ಮೀಟಿಂಗ್ ಕರ್ಕೊಂಡ್ಬಂದು ಒಂದು ಇದು ಮಾಡ್ಕೊಂಡು ಹೇಳ್ರಿ.